ಎಲ್ಲ ನನ್ನ ಕರ್ನಾಟಕ ಜನತೆಗೆ ನಮಸ್ಕಾರ. I hope ಎಲ್ಲರೂ ಆರಾಮಿದ್ರೆ ಅನ್ಕೋತೀನಿ. ಬಟ್ ಇವಾಗ ಈ ವಿಡಿಯೋ ಮಾಡೋ ಮೂಲ ಉದ್ದೇಶ ಏನಪ್ಪ ಅಂದ್ರೆ, ನಮ್ಮ ಹಿರಿಯರು ಯಾವಾಗಲೂ ಒಂದು ಮಾತು ಹೇಳ್ತಿರ್ತಾರೆ, ಒಂದು ಗಂಡಸಿನ ಪೌರುಷ ಯಾವತ್ತೂ ಅವ್ನ ಕೈಯಾಗಿರೋದಿಲ್ಲ, ಅದು ಒಂದು ಹೆಣ್ಣು ಮಗುವಿಗೆ ಎಷ್ಟು ರೆಸ್ಪೆಕ್ಟ್ ಕೊಡ್ತಿಲ್ಲ ಅದ್ರ ಮ್ಯಾಗ ಇರ್ತದೆ ಅಂತೇಳಿ. ಬಟ್ ಇವಾಗ ಯಾಕೆ ಈ ಮಾತು ಹೇಳತ್ತಪ್ಪ ಅಂದ್ರೆ, ನಮ್ಮ ಇವಾಗಿನ ಯಂಗ್ ಜನ್ರೇಷನ್ ಎಲ್ಲಿ ಹೋಗತ್ತಂದ್ರೆ ಅದನ್ನ ಇಮ್ಯಾಜಿನ್ ಮಾಡ್ಕೊಳಕ್ಕೂ ಆಗೋಲ್ದಾಗೈತಿ. ಯಾವುದೋ ಒಂದು ಹೆಣ್ಮಗು ಸೋಷಿಯಲ್ ಮೀಡಿಯಾದಾಗ ಅಥವಾ ಹೊರಗಿನ ಪ್ರಪಂಚದಾಗ ತಾನು ಏನಂತೇಳಿ ಒಂದು ಸಮಾಜಕ್ಕೆ ತೋರಿಸೋದಾಗ್ಲಿ ಅಥವಾ ತನ್ನಲ್ಲಿರೋ ಒಂದು ಒಳ್ಳೆ ಒಳ್ಳೆ ಪ್ರತಿಭೆಯನ್ನು ಒಂದು ಸಮಾಜಕ್ಕೆ ಕೊಡುಗೆಯಾಗಿ ನೀಡೋದಾಗ್ಲಿ ಮಾಡತ್ತಪ್ಪ ಅಂದ್ರೆ ಈ ಥರ ಕೆಟ್ಟ ಕೆಟ್ಟದಾಗ ಕಮೆಂಟ್ ಮಾಡೋದು ಸರಿ ಅನ್ಸೋದಿಲ್ಲ. ಬಟ್ ನಾ ಇದನ್ನ ಎಲ್ಲರಿಗೂ ಹೇಳತ್ತಿಲ್ಲ, ಯಾರು ಈ ಥರ ಕೆಟ್ಟ ಕೆಟ್ಟ ಪದ ಯೂಸ್ ಮಾಡ್ತಾರಲ್ಲ ಕಮೆಂಟ್ಸ್ ಒಳಗೆ ಅವ್ರಿಗೆ ಹೇಳತ್ತೀನಿ. ಆದ್ರೆ ಇದನ್ನೆಲ್ಲ ಕೇಳಿಸ್ಕೊಂಡು ಒಬ್ಬೊಬ್ರು ಅಂತಿರ್ತಾರೆ, ನಾವೆಲ್ಲರಿಗೂ ಈ ಥರ ಪದ ಯೂಸ್ ಮಾಡೋದಿಲ್ಲ, ಯಾರು ಸೋಷಿಯಲ್ ಮೀಡಿಯಾದಾಗಲಿ ಅಥವಾ ಹೊರಗಿನ ಪ್ರಪಂಚದಾಗಲಿ ಅರ್ಧಂಬರ್ಧ ಬಟ್ಟೆ ಹಾಕೊಂಡು ಓಡಾಡ್ತಾರಲ್ಲ, ಕಾಣಿಸ್ಕೊಳ್ತಾರಲ್ಲ, ಅವ್ರಿಗೆ ಈ ಥರ ನಾವು ಕಮೆಂಟ್ಸ್ ಹಾಕ್ತೀವಿ, ಈ ಥರ ಕೆಟ್ಟ ಕೆಟ್ಟ ಪದ ಯೂಸ್ ಮಾಡ್ತೀವಿ ಅಂತ ಹೇಳ್ತಿರ್ತಾರೆ. ಅಂಥವ್ರಿಗೆಲ್ಲ ಹೇಳೋದು ಒಂದೇನಪ್ಪ ಅಂದ್ರೆ, ಅವ್ರು ಯಾರಾಗಿರಲಿ, ಸೋಷಿಯಲ್ ಮೀಡಿಯಾದಾಗ ಕಾಣಿಸ್ಕೊಲಿ ಅಥವಾ ಹೊರಗಿನ ಪ್ರಪಂಚದಾಗ ಕಾಣಿಸ್ಕೊಲಿ, ಬಟ್ ಅವ್ರೊಂದು ಹೆಣ್ಣು ಅನ್ನೋದು ನಾವು ಯಾವತ್ತೂ ಮರಿಬಾರ್ದು. ನಾ ಈ ಮಾತು ಯಾಕೆ ಹೇಳತ್ತಪ್ಪ ಅಂದ್ರೆ, ನಮ್ಮೆಲ್ಲರ ಮನ್ಯಾಗಿರೋ ಒಬ್ಬ ತಾಯಿನೂ ಹೆಣ್ಣ, ಒಬ್ಬ ತಂಗಿನೂ ಹೆಣ್ಣ. ಅಷ್ಟೇ ಯಾಕೆ, ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರ ತಂದು ಕೊಡಕ್ಕೆ ಹೋರಾಡಿದ್ದು ಕಿತ್ತೂರು ರಾಣಿ ಚೆನ್ನಮ್ಮ ಒಬ್ಬ ಹೆಣ್ಣ. ಇಷ್ಟೆಲ್ಲ ಇರುವಾಗ ಫೋನ್ ಸಿಗ್ತದಂತ ಹೇಳಿ ಪಟ ಪಟ ಈ ಥರ ಕೆಟ್ಟ ಕೆಟ್ಟದಾಗ ಕಮೆಂಟ್ ಹಾಕೋದು ಸರಿ ಅನ್ಸೋದಿಲ್ಲ. ಸ್ವಲ್ಪ ಜನ ತಾವು ಈ ಥರ ಕಮೆಂಟ್ಸ್ ಹಾಕಿರಟ ಗಂಡ್ಸ ತಿಳ್ಕೊತಾರೆ, ಇನ್ನು ಸ್ವಲ್ಪ ಜನ ತಾವು ಗಂಡ್ಸ ಅಂತೇಳಿ ತೋರ್ಸಕ್ಕೆ ಈ ಥರ ಕಮೆಂಟ್ ಹಾಕ್ತಾರೆ. ಬಟ್ ನಾವು ಈ ಎರಡು ಕೆಟಗರಿಗೆ ಸೇರಬಾರ್ದು. ಇನ್ನೊಬ್ಬರು ಫ್ಯಾಮಿಲಿ ಹೆಣ್ಮಕ್ಳ ಬಗ್ಗೆ ಈ ಥರ ಕಮೆಂಟ್ ಮಾಡೋದಾಗ್ಲಿ, ಕೆಟ್ಟ ಕೆಟ್ಟ ಪದ ಯೂಸ್ ಮಾಡೋದಾಗ್ಲಿ ಮಾಡುವಾಗ ತಮ್ಮ ಫ್ಯಾಮಿಲಿದಾಗೂ ಹೆಣ್ಮಕ್ಳು ಇರ್ತಾರೆ ಅನ್ನೋದು ಒಮ್ಮೆ ಜಸ್ಟ್ ಒಂದ್ಸಲ ನೆನ್ಸ್ಕೊಂಡ್ಬಿಟ್ರೆ ಈ ಥರ ಯಾರೂ ಮಾಡೋದಿಲ್ಲ ಅನಿಸ್ತೈತಿ.
ಆಯ್ತಪ್ಪ, ಅವಳೇನೋ ಚಡ್ಡಿ ಹಾಕೊಂಡು ನಮ್ಮ ಸಂಸ್ಕೃತಿನ ಹಾಳು ಮಾಡ್ತಾ ಇದ್ದಾಳೆ, ನೀನೇನ್ ಪಂಚೆ ಹೊಡ್ಕೊಂಡು ಪಾರ್ಟಿಗ ಹೋಗ್ತಾ ಇದೀಯಾ? ಇಲ್ಲ ಅಲ್ವಾ? ಸಂಸ್ಕೃತಿ ಹೆಣ್ಣಿಂದ ಅಲ್ಲ, ಹೆಣ್ಣಿಗೆ ಕೊಡೋ ಗೌರವದಿಂದ.